ಕಳ್ಕೊಂಡು ನಾ ಕಳ್ಕೊನಿ.
ಯಪ್ಪ
ಏ ನಿಮ್ಮವನ
ಹೇಳ, ನಿಮ್ಮ ಅಪ್ಪ ನಮಾಸಿ ಕತ್ತದ್ಲಾಗ ಹುಟ್ಟಿದ್ದೆ.
ಏ ಮಾಮ, ನೀ ಯಾರಿಗೆ ಬೇಕಾದ ಬೇಯ, ನಾ ಮದುವೆಗೂ ಹುಡುಗಿ ಬೇಲಕ್ ಹೋಗ್ಬೇಡ.
ಯಾಕೋ ನಿಮ್ಮವನ ನನ್ನ ಮಗಳಿಗೆ ನಿನಗೇನ್ ತ್ರಾಸ?
ಅವ್ರವ್ಗೂ ಬೇಯ್ಬೇಡ ನೀ, ಅವ್ರವ್ಗೂ ಬೇಯಂಗಿಲ್ಲ ನೀ.
ಯಾಕ ನನ್ನ ಹೆಂಡ್ತಿ ಯಾಕೆ?
ಯಾರ ನೀನ್ ಹೆಂಡ್ತಿರುವಲ್ಲಪ್ಪ, ನಮ್ಮ ಅತ್ತೆ ಹೋಕಿ.
ನನ್ನ ಹೆಂಡ್ತಿ
ಓ ಯಾವಾಗ
ಏ ನಮ್ಮ ಅತ್ತೆ ಹೆಚ್ಚಿಗೆ ಮಾತಾಡ.
ಏ ಮಗನ,
ಏ ಸುಂದ್ರಿ ಹೇಳ ನಿಮ್ಮ ಅಪ್ಪಗೆ ಮಾತ.
ಸಮಾಧಾನ ಸಮಾಧಾನ.
ಇಲ್ಲ ಮ ಇಲ್ಲ ಮಗಲ್ ನಮ್ಮ ಹುಡುಗರು ಭಾಳ ಅದಾವ ಮತ್ತ.
ಯವ್ವ ಮಗಳ ಏನ್ರ ಗಿಂಡಿ ಕನಾಲ್ ಅನಸ್ತಾರ ಇವ್ರು
ಈಗ ಹೇಳ್ತಾನ
ಯಾರು
ಅವ್ರ ಹುಡುಗರು.
ಹಂಗೇನಿಲ್ಲ, ಬಾಳ ಒಳ್ಳೆವದ ನಮ್ಮ ಎಲ್ಲಾರು ಹಂಗಿಲ್ಲ. ಯಪ್ಪ ಏನದು ಇಡುದು
ನಿಮ್ಮವನ ಕಾಲ ಹಾಕಿದ ಚಪ್ಪಲ.
ಹಿಂಗ?
ಹಾ ನೀ ಏನ್ ತಿಳ್ಕೊತಿ?
ನಾ ಬೇರೆ ತಿಳ್ಕೊಂಡಿದ್ನ.
ಎಲ್ಲ ತಿಳ್ಕೊತೀನಿ, ನಿನಗ ಗೊತ್ತಲ.
ಏನ್ ತಿಳ್ಕೊಂಡಿನಿ? ಏನಿಲ್ಲಪ್ಪ.
ಮಮ್ಮ, ನೀ ತಿಳಿದಂಗ ಏನು ಹಂಗೇನು ನಡೆದಿಲ್ಲಪ್ಪ.
ಏ ನಿಮ್ಮವನ
ಹುಡುಗಿ ಸುಸಂಸ್ಕೃತ ಅದಾಳ ಆಕೆ, ಸುಸಂಸ್ಕೃತ.
ಹೌದು ಹೌದಲೇ ಮಗನ.
ಹಾ ಮಾತಾಡ್ರೋ ಮಾತಾಡ್ರಿ.
ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ.
ಯಾ ಹಿಡೀರೋ
ಹೌದು ಹುಲಿಯ. ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ, ಹೋಲಿಸಲ್ಯಾರಿಲ್ಲ. ನಿನ್ನ ಮಗಳಿಗೆ ಅವಳೇ ಸಾಟಿ, ಹೋಲುವರ್ಯಾರಿಲ್ಲ ನಮ್ಮೂರಾಗ, ಹೋಲುವರ್ಯಾರಿಲ್ಲ. ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ, ಹೋಲಿಸಲ್ಯಾರಿಲ್ಲ. ನಿನ್ನ ಮಗಳಿಗೆ ಅವಳೇ ಸಾಟಿ, ಹೋಲುವರ್ಯಾರಿಲ್ಲ ನಮ್ಮೂರಾಗ, ಹೋಲುವರ್ಯಾರಿಲ್ಲ.
ಯಪ್ಪ, ಆಗೆಲ್ಲ ಸುಟ್ಟ ಆತ್ ನೀವು ಬಾಳ್ ಬಾಳ್ ಮಾತಾಡಕತ್ತಾನ, ಒಂದ್ ಸ್ವಲ್ಪ ವಾರ್ನಿಂಗ್ ಮಾಡವಾಗ.
ಯವ್ವ ಮಗಳ ನಡಿ, ನಾವು ಹೋಗೋಣ ಮನೆಗೆ.
ಎಲ್ಲಿಗೆ? ಯಪ್ಪ ನನಗ್ ಬೇಕು
ಏ ನಿಮ್ಮವನ್ ಏನ್ ಬೇಕು?
ಅದು, ಬೇಕದು ಗಂಡು ಗಂಡು.
ಏನದು
ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ಈಗ.
ನೋಡುನು ನಡಿ.
ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ಈಗ. ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ಈಗ.
ಈ ಮಂಗ್ಯನ್ ಮಾರ್ಯಾವನ ಏನ್ ಮದ್ವೆ ಅಕ್ಕಿ, ಇವನಕ್ಕಿಂತ ಚಂದ ಹೆಣ್ಣು ನೋಡು ನಡಿ.
ತಡಿ ತಡಿ ಏ ಏನ ಮತ್ತೆ ಹ್ಯಾಂಗ ಅಂದಿಲ್ಲ ನಿನಗನ?
ಗಂಡ ಹೆಣ್ಣು ನನಗ, ಗಂಡ ನಿನಗ.
ಅಲ್ಲ, ನೀನು ಕುನ್ಯಾಗಟ್ಟು ಕುಣ್ಕೊಂತ ಬರ್ಲಿ, ಹಾದ್ಯಾಗಟ್ಟ ಹಾಡ್ಕೊತ ಬರ್ಲಿ, ನೀನ್ ರಾತ್ರಿ ಬಂದ ಹಾವು ಕೊತ್ತಲಿ, ಸತ್ತ ನಾಲ್ಕು ಮಂದಿ ಕುಂತ ನಿನ್ನ ಮೂಗ್ನ್ಯಾ ನಾಲ್ಕು ಬತ್ತಿ ಯೋರಿಸ್ಲಿ.
ಓ
ಅಲ್ಲ, ವಯಸ್ಸಿ ಬಂದ ಮಗಳದ ಮೊದಲಿಗೆ ಮಗಳಿಗೆ ಒಂದು ಮದುವೆ ಮಾಡೋದ್ ಬಿಟ್ಟ ನಿನಗೆ ಹೆಂಗ್ ನೋಡಂತಿಯಲ್ಲ ಯಾಕೆ ಬಾಯ್
ಎಂತ ಮಾತು ನೋಡ್ರಿ ಇದು.
ಬಾಯ್ ತಪ್ಪಿ ಬರ್ತಾಳ.
ಬಾಯ್ ತಪ್ಪಿ ಬಂತಿಲ್ಲ.
ಹ್ಮ್ ನಡಿವಾ ಹೋಗುನು.
ಬಾಪಪ್ಪ ಮನೆಗೆ ಹೋಗುನು ಮಾಮ.
ಅಲೋ, ಹೋಗಾಕ ಕೂತದಿಲ್ಲ, ಕಬ್ಬುದ್ದೇರಿ ಐತಿಲ್ಲ ನಿನಗೆ?
ಮತ್ತೆ ಇಲ್ಲಿ
ಯಾಕೋ
ಹಾ ಹೇಳಟ ಬುದ್ಧಿರ ಹೇಳ, ಎಂಥವನು ಹೊಟ್ಟಿಲಿ ಎಂಥವನು ಮಗ ಹುಟ್ಟೈತು ಓ ಮಾರಾಯ.
ಕಬಡ್ಡಿ ಆಡೋಣ ಯಾರ್ಯಾರು ಅಂದ್ರ ನಮ್ಮಪ್ಪ ಸರಿ ಇಲ್ಲ,
ಸರಿ ಇಲ್ಲ, ಏನೂ ಇಲ್ಲ ಅಲ್ಲಿ ಗಂಧ.
ಏನೂ ಅಂದಿಲ್ಲ.
ಯವ್ವ ಮಗಳ, ನೀ ಬರ್ತೇನಿಲ್ಲೋ ಈಗ?
ಏ ನಾ ಬರುದಿಲ್ಲ ನೋಡು.
ನೀ ಬರ್ಲಿಕ್ಕಂದ್ರ ನಾ ವಿಷ ಕೊಟ್ಟು ಸತ್ತು ಬಿಡ್ತೀನಿ ಮತ್ತೆ.
ಸಾತ್ ಹೋಗ್ಬಿಡ.
ಪಪ್ಪ ಹಂಗ ಮಾಡ್ಬೇಡ ಪಪ್ಪ, ನೀ ನನ್ನ ಮುದ್ದು ಬಂಗಾರ.
ನಡಿಯೇನು ಹೋಗುನು, ನಡಿ ಹೋಗುನು, ಬ್ಯಾಡ್ ನಡಿಯೇನು ಹೋಗುನು ನಾವು.
ಅಪ್ಪ ಅಪ್ಪ I love you. ಅಪ್ಪ ಅಪ್ಪ I love you. ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಆಡಿದರು ನಾ ಮದುವೆ ಮುಗಿಯಲ್ಲ. ಅಪ್ಪ ಅಪ್ಪ I love you. ಅಪ್ಪ ಅಪ್ಪ I love you. ಮಾಮ ಮಾಮ I hate you. ಮಾಮ ಮಾಮ I hate you.
ಹಿಂಗಾಕಾವ ನೋಡ್ರಿ. ನಮ್ಮ ಮ್ಯಾಲ ಸ ನಮ್ಮ ನಮ್ಮ ಮನಸ್ಸರೇ ಸುಂದರಿ ಮೇಲೆ ಐತಿ. ಅವ್ರ ಅಪ್ಪರೇ ಈ ನಮ್ನಿ ತಿಡಪ್ ಗಂಟು ಬಿದ್ದಾನ ನೋಡೋಣ್ರಿ. ಕಾಲು ಕೂಡಿ ಬಂದ ಮೇಲೆ ಎಲ್ಲ ಸುದ್ದಾಕಾವು. ಅಣಕತನ. ಜೈ ಆಂಜನೇಯ, ಜೈ ಶ್ರೀರಾಮ್.